ಆತ್ಮೀಯ ಕೇಳುಗರಿಗೆ ನಿಮ್ಮ ರಮಾಶ್ರೀ ನಾಡಿಗೇರ್ ಮಾಡುವ ನಮಸ್ಕಾರಗಳು. ರಮ್ಯ ಕಥಾಲೋಕಕ್ಕೆ ಮತ್ತೊಮ್ಮೆ ನಿಮಗೆಲ್ಲ ಸ್ವಾಗತ. ನೀವೀಗ ಕೈ ಹಿಡಿದು ನಡೆಸೆನ್ನೋ ಧಾರಾವಾಹಿಯ 7ನೇ ಭಾಗವನ್ನು ಕೇಳ್ತಾ ಇದ್ದೀರಾ. ಕಥೆ ಶುರು ಮಾಡೋದಕ್ಕೂ ಮೊದಲು ಯಾರ್ಯಾರು ಇನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಥೆಯನ್ನು ಲೈಕ್ ಮಾಡಿ ಶೇರ್ ಮಾಡೋದನ್ನು ಮರಿಬೇಡಿ. ಈಗ ಕಥೆಯ ಮುಂದಿನ ಭಾಗಕ್ಕೆ ಹೋಗೋಣ ಅಲ್ವಾ? ಕೈ ಹಿಡಿದು ನಡೆಸೆನ್ನನು ಭಾಗ 7. ಚೈತಾಲಿ ಮಂಕಾಗಿರುವುದನ್ನು ಕಂಡಾಗ ಸರಯುವಿಗೆ ತುಂಬ ಸಂಕಟವಾಯಿತು. ತಾಯಿಲ್ಲದ ಮಗು, ಅದರ ಬಾಧೆ ಏನೆಂದು ತಿಳಿಯದೆ ಒದ್ದಾಡಿದಳು ಸರಯು. ಸ್ವಲ್ಪ ಊಟ ಮಾಡಿದ ಮೇಲೆ ಚೈತಾಲಿ ಮತ್ತೆ ಮಲಗಿದಳು. ಸರಯುವಿಗೆ ಚೈತಾಲಿಯ ಚಿಂತೆ ಅಧಿಕವಾಯಿತು. ಪಾಪ ಅಮ್ಮು, ಅವಳಿಗೆ ಅಮ್ಮನ ನೆನಪು ಕಾಡ್ತಾ ಇದೆಯೋ ಏನೋ, ಸ್ವಲ್ಪ ಜಾಸ್ತಿ ಗಮನ ಕೊಡಬೇಕು ಅವಳ ಕಡೆಗೆ. ಹೇಗಿದ್ದರೂ ಕೆಲಸ ಸಿಕ್ಕ ಮೇಲೆ ವರ್ಕರ್ಸ್ ಕಾಲೋನಿಗೆ ಶಿಫ್ಟ್ ಆಗ್ತೀನಿ, ಅಲ್ಲಿ ಬೇರೆ ಮಕ್ಕಳ ಜೊತೆ ಬೆರೆತರೆ ಸರಿ ಹೋಗ್ಬೋದು ಎಂದುಕೊಂಡಳು ಸರಯು. ನೇಸರ ತನ್ನ ಕರ್ತವ್ಯಕ್ಕೆ ಹಾಜರಾಗುತ್ತಿದ್ದಂತೆ ತಮಸ್ಸು ಹಿಂದೆ ಸರಿದಿತ್ತು. ಪಕ್ಷಿಗಳ ಚಿಲಿಪಿಲಿ ಹೊಸ ಹುರುಪನ್ನು ತುಂಬಿದರೆ ಗಿಡಮರಗಳೆಲ್ಲ ಮೈಮುರಿದು ಏಳುತ್ತಿದ್ದಂತೆ ಅನ್ನಿಸುತ್ತಿತ್ತು. ಆಗಷ್ಟೇ ಅರಳುತ್ತಿದ್ದ ಹೂ ಮೇಲಿನ ಹಿಮಬಿಂದು ಸೂರ್ಯನ ಕಿರಣಗಳೊಂದಿಗೆ ಕಣ್ಣ ಮುಚ್ಚಾಲೆ ಆಡುವಂತಿತ್ತು. ಸರಯು ತನ್ನ ದಿನನಿತ್ಯದ ಕೆಲಸ ಮುಗಿಸಿಕೊಂಡು ಬಂದಾಗ ಚೈತಾಲಿ ಎದ್ದು ಕುಳಿತು ತನ್ನ ಗೊಂಬೆಯೊಡನೆ ಆಡುತ್ತಾ ಕುಳಿತಿದ್ದಳು. ಸರಯುವನ್ನು ಕಂಡೊಡನೆ ಹಾರಿ ಬಂದು ಅವಳನ್ನು ತಬ್ಬಿ, ತರು, ಗುಡ್ ಮಾರ್ನಿಂಗ್ ಎಂದಳು. ಹಿಂದಿನ ದಿನದ ಮಂಕುತನದ ಲಕ್ಷಣಗಳೊಂದು ಕಾಣದೇ ಇರಲು ಸರಯು ಸಮಾಧಾನ ನಿಟ್ಟುಸಿರು ಬಿಟ್ಟಳು. ಚೈತಾಲಿಗೆ ಬ್ರಷ್ ಮಾಡಿಸಿ ಹಾಲು ಕುಡಿಸಲು ಕರೆದುಕೊಂಡು ಬಂದಾಗ ರಾಯರೂ ಕೂಡ ಕಾಫಿ ಕುಡಿಯುತ್ತಾ ಕುಳಿತಿದ್ದರು. ಅವರನ್ನು ಕಂಡು ಗುಡ್ ಮಾರ್ನಿಂಗ್ ಸರ್ ಎಂದಳು ತುಟಿ ಬಿರಿಯುತ್ತಾ. ನೀನು ನನ್ನನ್ನು ಸರ್ ಅಂತ ಕರೆಯೋದು ಅದೇನೋ ಹಿತ ಅನ್ನಿಸ್ತಾ ಇಲ್ಲಮ್ಮ, ಏನೋ ಸಂಬಂಧವೇ ಇಲ್ಲದೆ ಯಾರೋ ದೂರದವ್ರನ್ನ ಕರೆದ ಹಾಗನ್ಸುತ್ತೆ ಎಂದರು ರಾಯರು. ಸರಿ ಸರ್, ನಿಮ್ಮನ್ನು ಅಪ್ಪಾಜಿ ಅಂತ ಕರೀಲಾ ಎಂದವಳ ಭಿತ್ತಿಯಲ್ಲಿ ರಾಮಕೃಷ್ಣಯ್ಯ ಮೂಡಿದ್ದರು. ಹಾಂ, ಇದು ಸರಿಯಾಗಿದೆ ನೋಡು ಎಂದವರು, ಲಕ್ಷ್ಮೀ ಸರಿಯೋಗೊಂದು ಕಾಫಿ ಎಂದು ಕೂಗಿ ಹೇಳಿದರು. ತಂದೆ ಅಯ್ಯ ಎನ್ನುತ್ತಾ ಸರಯುವಿಗೆ ಒಂದು ಕಪ್ ಕಾಫಿ ಜೊತೆ ಚೈತಾಲಿಗೆ ಒಂದು ಲೋಟದಲ್ಲಿ ಹಾಲು ತಂದರು. ರಾಯ್ರೇ, ಸುಮಂತ ಬೆಂಗಳೂರಿಂದ ಯಾವಾಗ ಬರ್ತಾನಂತೆ ಎಂದು ಕೇಳಿದಳು ಲಕ್ಷ್ಮಿ. ಇವತ್ತು ರಾತ್ರಿ ಹೊತ್ತಿಗೆ ಬರ್ತಾನಂತೆ ಲಕ್ಷ್ಮಿ. ನಿನ್ನ ಅದಿತಿ ಹಾಸ್ಟೆಲ್ ಹತ್ರ ಹೋಗಿದ್ನಂತೆ, ಅವಳು ಚೆನ್ನಾಗಿದ್ದಾಳೆ, ಎಕ್ಸಾಮ್ ಮುಗಿದ ಮೇಲೆ ಬರ್ತಾಳೆ ಅಂತ ಹೇಳ್ದ ಎಂದರು ರಾಯರು. ಲಕ್ಷ್ಮಿ ತೃಪ್ತಿಯಿಂದ ಅಡುಗೆ ಮನೆ ಕಡೆ ನಡೆದಳು. ಮಹಡಿ ಮೇಲಿಂದ ಇಳಿದು ಬರುತ್ತಿದ್ದ ಪೊನ್ನಿಯನ್ನು ನೋಡಿ, ಪೊನ್ನಿ, ಅಪ್ಪು ಎದ್ದಾಯ್ತಾ ಎಂದು ಕೇಳಿದರು ರಾಯರು. ಎದ್ದಿದ್ದಾನೆ ಅಯ್ಯರೇ, ಅವನಿಗೆ ಹಾಲು ಬಿಸಿ ಮಾಡ್ಕೊಳ್ಳೋಕ್ಕೆ ಅಂತಲೇ ಬಂದೆ ಎಂದಳು ಪೊನ್ನಿ.
ಒಂದು ಕೆಲಸ ಮಾಡು ಪೊನ್ನಿ, ಅಪ್ಪುನ ಇಲ್ಲಿಗೆ ಕರ್ಕೊಂಡು ಬಾ, ಇಲ್ಲಿ ಚೈತಾಲಿ ಮತ್ತು ಸರಿಯು ಜೊತೆಲೇ ಹಾಲು ಕುಡೀಲಿ ಎಂದವರು, ಲಕ್ಷ್ಮಿ, ಅಪ್ಪುಗೂ ಹಾಲು ಸಿದ್ಧ ಮಾಡ್ಕೊಂಡು ಬಾ ಎಂದರು. ಅಪ್ಪುಗೆ ಹಾಲು ರೆಡಿ ಮಾಡೋಕ್ಕೆ ಲಕ್ಷ್ಮಿಗೆ ಗೊತ್ತಾಗಲ್ಲ ಅಯ್ಯರೇ, ನಾನೇ ರೆಡಿ ಮಾಡ್ತೀನಿ. ಆಮೇಲೆ ಅವನು ಹಠ ಮಾಡೋಕ್ಕೆ ಶುರು ಮಾಡಿದ್ರೆ ಇಲ್ಲಿ ಯಾರ ಕೈಲೂ ಸುಧಾರ್ಸೋಕ್ಕಾಗಲ್ಲ, ಮಾಯಾ ಮೇಡಮ್ ಬೇರೆ ಇಲ್ಲ ಎಂದ ಪೊನ್ನಿಯ ಕಡೆ ಅಚ್ಚರಿಯಿಂದ ನೋಡಿದಳು ಸರಿಯು. ಮಗುಗೆ ಹಾಲು ಸಿದ್ಧ ಮಾಡೋದೇನು ಬ್ರಹ್ಮವಿದ್ಯೆನೇ? ಲಕ್ಷ್ಮಿ ಮಾಡ್ತಾಳೆ, ನೀನು ಹೋಗಿ ಅಪ್ಪನ ಕರ್ಕೊಂಡು ಬಾ, ನಾನು ಸರಿಯು ಇಬ್ಬರೂ ಇರ್ತೀವಿ, ಅವನು ಹಠ ಮಾಡಿದ್ರೆ ಸರಿಯು ಸುಧಾರಿಸ್ತಾಳೆ ಎಂದರು ರಾಯರು. ಅಯ್ಯೋ, ಈ ಮೇಡಮ್ ಹೊಸಬ್ರು, ನಿನ್ನೆ ಏನೋ ಆಟ ಆಡ್ಕೊಂಡಿದ್ದ ಅಂದರೆ ದಿನ ಹಾಗೆ ಇರ್ತಾನ ಅಪ್ಪು, ಅವನು ನೋಡ್ಕೊಳ್ಳೋದು ಅಷ್ಟು ಸುಲಭನಾ? ಸರಿಯು ಕಡೆ ಅಸಮಾಧಾನದ ನೋಟ ಬೀರುತ್ತಾ ಹೇಳಿದಳು ಪೊನ್ನಿ. ಪೊನ್ನಿ, ಹೇಳ್ದಷ್ಟು ಮಾಡು, ಅಪ್ಪುನ ಕರ್ಕೊಂಡು ಬಾ ಆಜ್ಞೆ ಮಾಡುವಂತೆ ಹೇಳಿದರು ರಾಯರು. ಪೊನ್ನಿ ಅಸಮಾಧಾನದಿಂದಲೇ ಅಪ್ಪುವನ್ನು ಕರೆದುಕೊಂಡು ಬರಲು ಹೋದಳು. ಮಾಯಾ ಹೇಳಿದಂತೆ ಅಪ್ಪುವಿಗೆ ಮಾತ್ರೆ ಹಾಕಲು ಆಗದೇ ಇದ್ದಿದ್ದು ಅವಳ ಅಸಮಾಧಾನಕ್ಕೆ ಕಾರಣವಾಗಿತ್ತು. ಪೊನ್ನಿ ಅಪ್ಪುವನ್ನು ಕರೆತಂದಾಗ ಅಪ್ಪು ಚೈತಾಲಿಯನ್ನು ಕಂಡು ಚಪ್ಪಾಳೆ ತಟ್ಟಿ ಖುಷಿ ವ್ಯಕ್ತಪಡಿಸಿದ. ಸರಿಯವನ್ನು ನೋಡಿದವನೇ ಅವಳ ತೆಕ್ಕೆಗೆ ಹಾರಿದ. ಇದನ್ನು ಕಂಡು ರಾಯರು ಹಾಗೂ ಲಕ್ಷ್ಮಿ ಸಂತೋಷಪಟ್ಟರೆ ಪೊನ್ನಿ ಅವಡುಗಚ್ಚಿದಳು. ಚೈತಾಲಿಗೆ ಹಾಲು ಕುಡಿಯಲು ಕೊಟ್ಟ ಹಾಗೆ ಅಪ್ಪುವಿಗೂ ಚಿಕ್ಕ ಲೋಟದಲ್ಲಿ ಹಾಲು ಕುಡಿಯಲು ಕೊಟ್ಟಳು ಸರಯು. ಅದನ್ನು ನೋಡಿದ ಪೊನ್ನಿ, ಅಪ್ಪುಗೆ ಲೋಟದಲ್ಲಿ ಹಾಲು ಕುಡಿಯೋಕ್ಕೆ ಬರಲ್ಲ, ನಾವೇ ಕುಡಿಸ್ಬೇಕು, ಕೊಡಿ ನಾನೇ ಕುಡಿಸ್ತೀನಿ ಎಂದಳು. ಅಪ್ಪುಗೆ ಈಗಾಗಲೇ 3 ವರ್ಷದ ಮೇಲಾಗಿದೆ ಅಲ್ವಾ ಅಪ್ಪಾಜಿ? ಅವನೇ ಹಾಲು ಕುಡಿಯೋದಕ್ಕೆ ಊಟ ಮಾಡೋದಕ್ಕೆ ಎಲ್ಲ ಬಿಡಬೇಕು, ಇಲ್ಲಾಂದರೆ ಹೇಗೆ ಕಲಿತಾನೆ ಎಂದಳು ಸರಿಯು. ಅಪ್ಪುವಿನ ಲೋಟದಿಂದ ಅರ್ಧ ಹಾಲು ನೆಲದ ಮೇಲೆ ಚೆಲ್ಲಿತ್ತು. ಅದನ್ನು ತೋರಿಸುತ್ತಾ ಪೊನ್ನಿ, ಅವನೇ ಕುಡೀಲಿ ಅಂತ ಬಿಟ್ಟರೆ ಹಿಂಗೆ ಅರ್ಧಕ್ಕರ್ಧ ಚೆಲ್ಬಿಡ್ತಾನೆ, ಸುಮ್ಮನೆ ದಂಡ ಆಗುತ್ತೆ ಎಂದಳು ತನ್ನ ವಾದ ಬಿಡದೆ. ಒಂದೆರಡು ದಿನ ಚೆಲ್ಕೊಳ್ತಾನೆ, ಚೆಲ್ಲಿ ಬಿಡಿ, ಆಮೇಲೆ ತಾನೇ ಸರಿಯಾಗಿ ಕುಡಿಯೋದನ್ನು ಕಲ್ತ್ಕೋತಾನೆ. ಎಷ್ಟು ದಿನ ಇನ್ನೊಬ್ಬರೇ ತಿನ್ನಿಸೋದು ಉಣಿಸೋದು ಮಾಡೋಕ್ಕಾಗುತ್ತೆ ಎಂದಳು ಸರಿಯು. ಸರಿಯಾಗಿ ಹೇಳಿದೆ ಕಣಮ್ಮ ಎಂದ ರಾಯರು ಪೊನ್ನಿ ಕಡೆ ತಿರುಗಿ, ಪೊನ್ನಿ, ನಿನಗೆ ಬೇರೆ ಏನಾದರೂ ಕೆಲಸ ಇದ್ದರೆ ನೋಡ್ಕೊ ಹೋಗು, ನಮಗೇನಾದರೂ ಬೇಕಾದರೆ ಕರಿತೀವಿ ಎಂದು ಹೇಳಿದರು. ಮನಸ್ಸಿಲ್ಲದ ಮನಸ್ಸಿನಿಂದ ಪೊನ್ನಿ ಅಪ್ಪುವನ್ನು ಬಿಟ್ಟು ಹೋದಳು. ಅಪ್ಪು ಚೈತಾಲಿಯ ಜೊತೆಗೆ ಕುಳಿತು ಆಟವಾಡತೊಡಗಿದ. ಅವನು ಬಾಯಿ ಬಿಟ್ಟು ಮಾತನಾಡದೆ ಸನ್ನೆ ಮೂಲಕವೇ ಆಟ ಆಡುತ್ತಿದ್ದನು. ಅದನ್ನು ಗಮನಿಸಿದ ಸರಿಯು, ಅಪ್ಪಾಜಿ ಅಪ್ಪುಗೆ ಮಾತು ಎಂದು ಅರ್ಧಕ್ಕೆ ನಿಲ್ಲಿಸಿದಳು. ಬರುತ್ತಮ್ಮ, ಮಾತು ಬರುತ್ತೆ, ಆದರೆ ಆಡಲ್ಲ. ಆಕ್ಸಿಡೆಂಟ್ ಆಗೋಕ್ಕೆ ಮುಂಚೆ ಒಂದೊಂದು ಮಾತು ಕಲಿತಾ ಇದ್ದ, ಒಂದೊಂದು ಪದ ಆಡ್ತಾ ಇದ್ದ, ಆದರೆ ಈಗ ಮಾತೇ ಆಡಲ್ಲ. ಯಾವಾಗಲೂ ನಿದ್ದೆ, ಎಚ್ಚರ ಇದ್ದರೆ ಅಳು, ಇಲ್ಲ ಮಂಕಾಗಿ ಕೂರೋದು ಅಷ್ಟೆ. ಎಷ್ಟೋ ಡಾಕ್ಟ್ರುಗಳಿಗೆ ತೋರಿಸಾಯ್ತು, ಏನೂ ಉಪಯೋಗ ಇಲ್ಲ.
ಈಗಲೇ ಸ್ವಲ್ಪ ಚೈತಾಲಿ ನೋಡಿ ನಗೋದು, ಆಟ ಆಡೋದು ಎಲ್ಲ ಮಾಡಿದ್ದು. ಪಾಪ ಆ ಮಗು ಮಾಯಾನೇ ಅಪ್ಪುವಿನ ಎಲ್ಲ ಜವಾಬ್ದಾರಿನೂ ತೊಗೊಂಡಿದ್ದಾಳೆ. ಒಂಥರ ಅವಳೇ ಮಗುವಿಗೆ ತಾಯಿ ಆಗಿಬಿಟ್ಟಿದ್ದಾಳೆ. ಅವಳು ಸುಮಂತನ ಮದುವೆ ಆಗಿ ಬಂದರೆ ನಂಗೆ ಸ್ವಲ್ಪ ನಿಶ್ಚಿಂತೆ ಎಂದರು. ಅದೇಕೋ ಆ ಮಾತು ಸರಿಯುವಿಗೆ ರುಚಿಸಲಿಲ್ಲ. ಅಂದಿನ ದಿನವೆಲ್ಲ ಅಪ್ಪು ಸರಿಯು ಬಳಿಯೇ ಇದ್ದನು. ಅವನಿಗೆ ಚೈತಾಲಿಗೆ ಒಟ್ಟಿಗೆ ಸ್ನಾನ ಮಾಡಿಸಿ ದೇವರ ಮನೆಗೆ ಕರೆದುಕೊಂಡು ಬಂದಳು ಸರಿಯು. ದೇವರ ಪಟ ನೋಡಿದ ಅಪ್ಪು ಮಾಮಿ ಜೋತ ಎಂದನು. ಅವನ ತೊದಲು ನುಡಿ ಕೇಳಿದ ರಾಯರಿಗೆ ಕಣ್ಣುಗಳು ತುಂಬಿ ಬಂದವು. ನೋಡಿ ಅಯ್ಯ, ಎರಡೇ ದಿನದಲ್ಲಿ ಎಂಥ ಬದಲಾವಣೆ ಎಂದರು ಲಕ್ಷ್ಮಿ. ರಾಯರು ಸರಿಯು ಕಡೆ ನೋಡಿ ಅವಳ ತಲೆ ಮೇಲೆ ಕೈಯಿಟ್ಟು God bless you my child ಎಂದರು. ಸಂತೋಷಕ್ಕೆ ಅವರ ಗಂಟಲು ಕಟ್ಟಿ ಬಂದಿತ್ತು. ಇದನ್ನೆಲ್ಲ ಗಮನಿಸುತ್ತಿದ್ದ ಪೊನ್ನಿ ಯಾರಿಗೋ ಫೋನ್ ಮಾಡಿ ಇಲ್ಲಿನ ಬೆಳವಣಿಗೆಯೆಲ್ಲ ವಿವರಿಸಿದಳು. ಲಕ್ಷ್ಮಿ ಕೂಡ ಅಪ್ಪುವಿನಲ್ಲಾದ ಬದಲಾವಣೆಗಳನ್ನು ಫೋನಿನಲ್ಲಿ ತಿಳಿಸಬೇಕಾದವರಿಗೆ ತಿಳಿಸಿದಳು. ಅದ್ಯಾರದ್ದೋ ಜೊತೆಯಲ್ಲಿ ಫೋನಿನಲ್ಲಿ ಮಾತನಾಡಿ ಬಂದ ಸುಮಂತನ ಹೃದಯ ಹೂವಾಗಿತ್ತು. ಕೈಯಲ್ಲಿ ಕಾಫಿ ಕಪ್ ಹಿಡಿದು ಬಾಲ್ಕನಿಯಲ್ಲಿ ಕುಳಿತಿದ್ದ ಮಾಯಾಳ ಎದುರಿಗೆ ಬಂದು ಕುಳಿತ ಸುಮಂತ್, ಸಾರಿ ಮಾಯಾ, ಇಲ್ಲಿಗೆ ಬಂದಾಗಿಂದ ಬರೀ ಕೆಲಸನೇ ಆಗೋಗಿದೆ, ನಿನಗೆ ಟೈಮ್ ಕೊಡೋಕೆ ಆಗಲಿಲ್ಲ. ನಿನಗೇನು ತೊಂದರೆ ಇಲ್ಲ ಅಂದರೆ ನಾಳೆ ಒಂದಿನ ಪೂರ್ತಿ ಇಲ್ಲೇ ಇರೋಣ, ನಾಳೆ ಫುಲ್ ಡೇ ನಾನು ನಿನ್ನ ಜೊತೆಗೆ ಇರ್ತೀನಿ ಎಂದ. ವಾವ್, ನಿಜವಾಗ್ಲೂ ನಂಗೋಕೆ, ನಾಳೆ ಫುಲ್ ಡೇ ಶಾಪಿಂಗ್ ಮಾಡಿಸ್ಬೇಕು ನೀನು, ಹಾಗೆ ಒಂದು ಮೂವಿ ಕೂಡ ಹೋಗೋಣ. ಖುಷಿಯಿಂದ ಮರುದಿನದ ಪ್ಲ್ಯಾನಿಂಗಲ್ಲಿ ತೊಡಗಿದಳು ಮಾಯಾ. ಸುಮಂತನ ಜೊತೆ ಹೆಚ್ಚು ಸಮಯ ಕಳೆದಷ್ಟು ಒಳ್ಳೆಯದು ಎಂದು ಹೇಳಿದ್ದ ಅಣ್ಣಯ್ಯನ ಮಾತು ಅವಳ ಮೇಲೆ ಪ್ರಭಾವ ಬೀರಿತ್ತು. ಹೇಗಾದರೂ ಸರಿ ಸುಮಂತ್ ಆದಷ್ಟು ಬೇಗನೆ ತನ್ನನ್ನು ಮದುವೆಯಾದರೆ ಸಾಕಾಗಿತ್ತು ಅವಳಿಗೆ. ಅಷ್ಟರಲ್ಲೇ ಅವಳ ಫೋನ್ ರಿಂಗಾಗತೊಡಗಿತ್ತು. ಅವಳ ಫೋನ್ ಪರದೆ ಮೇಲೆ ಪೊನ್ನಿ ಹೆಸರು ಕಾಣಿಸಿತ್ತು. ಆ ಹೆಸರು ಸುಮಂತನಿಗೆ ಕಾಣಿಸದಂತೆ ಮರೆಮಾಚಿ, ಫೋನ್ ಬರ್ತಿದೆ, ಒಂದು ನಿಮಿಷ ಎಂದು ಎದ್ದು ಹೋಗಿ ಮಾತಾಡಿ ಬಂದಳು. ಬಂದವಳ ಮುಖದ ತುಂಬ ಚಿಂತೆಗೆರೆಗಳು. ಏನಾಯ್ತು ಮಾಯಾ, ಡಲ್ ಆಗ್ಬಿಟ್ಟೆ? ಕಾಳಜಿಯಿಂದ ಕೇಳಿದ ಸುಮಂತ್. ಅದು ಮದುವೆಗೆ ಮುಂಚೆನೇ ಹೀಗೆಲ್ಲ ಇಲ್ಲಿರೋದು ಸರಿಯಲ್ಲ ಅಂತ ಅಣ್ಣಯ್ಯ ಬೈದ್ಬಿಟ್ಟ. ಇವತ್ತೇ ಊರಿಗೆ ಹೋಗ್ಬಿಡೋಣ ಸುಮಂತ್ ಎಂದಳು. ಅವಳ ಮಾತನ್ನು ಕೇಳಿ ಸುಮಂತ್ ಕೂಡ ಬೇಸರದಿಂದ ಇವತ್ತು ರಾತ್ರಿಯೇ ಊರಿಗೆ ಬರ್ತಾ ಇದ್ದೀವಿ ಅಂತ ಯಾರಿಗೋ ಮೆಸೇಜ್ ಕಳಿಸಿದ. ಅತ್ತೆ, ಮೊನ್ನೆ ಸರಿಯೂನ ಕೇಳಿಕೊಂಡು ಯಾರೋ ಬೆಂಗಳೂರಿಂದ ಬಂದಿದ್ರಂತೆ? ಪ್ರಶಾಂತ ನಾಗಮ್ಮನನ್ನು ವಿಚಾರಿಸಿದ. ಹ್ಞೂ ಕಣ, ಅದ್ಯಾರೋ ಗೀತಾ ಅಂತೆ, ಅವಳು ಗೆಳತಿ ಅಂತೆ, ಅವಳು ಬಂದಿದ್ಲು ಎಂದಳು ನಾಗಮ್ಮ. ಅವಳ ಫೋನ್ ನಂಬರ್ ಏನಾದ್ರು ಇದ್ದತೆ, ನಿಂಗೇನಾದರೂ ಕೊಟ್ಲಾ ಎಂದವನ ಮಾತಿಗೆ ತಾರಮ್ಮಯ್ಯ ಆಡಿಸಿದ ನಾಗಮ್ಮ, ಅವಳ ನಂಬರ್ ನಿಂಗ್ಯಾಕೆ ಎಂದರು ಕುತೂಹಲದಿಂದ. ನಿನ್ನ ಮಗಳಂತೂ ಸಿಗಲಿಲ್ಲ, ಅದಕ್ಕೆ ಅವಳನ್ನೇ ಕಟ್ಕೊಳ್ಳೋಣ ಅಂತ ಎಂದ ನಗುತ್ತಾ.
ಏನೋ ನೀನು ನಮ್ಮ ಸರಿಯುನ್ ಬಿಟ್ಟು ಆ ಹುಡುಗಿನ ಕಟ್ಕೋತೀಯಾ? ಅಷ್ಟೊಂದು ಆಸ್ತಿ ಜಮೀನು ಇರುವ ಅಳಿಯ ಕೈ ತಪ್ಪಿ ಹೋಗ್ತಾನಲ್ಲ ಅನ್ನೋ ಸಂಕಟದಲ್ಲೇ ಕೇಳಿದರು ನಾಗಮ್ಮ. ನಾನು ಸತ್ರು ನಿನ್ನ ಮಗಳನ್ನ ಬಿಡಲ್ಲ, ಅವಳು ನಂಗೆ ಮಾಡಿರೋ ಅವಮಾನಕ್ಕೆ ಹಲ್ಲು ಕಡಿದ. ಅವನ ಮುಖದ ಮೇಲಿನ ರೋಷ ಕೊಂಡು ನಾಗಮ್ಮ ಕೂಡ ಬೆಚ್ಚಿದರು. ಅಪ್ಪು ಮತ್ತು ಚೈತಾಲಿ ಇಡೀ ದಿನ ಒಟ್ಟಿಗೆ ಆಡಿದರು, ಕುಣಿದರು. ಸಂಜೆ ವೇಳೆಗೆ ಮಕ್ಕಳಿಬ್ಬರೂ ಗಾರ್ಡನ್ನಲ್ಲಿ ಆಡುತ್ತಿರುವಾಗ ರಾಯರು ಸರಯು ಇಬ್ಬರೂ ಅಲ್ಲೇ ಕುಳಿತಿದ್ದರು. ಮಕ್ಕಳ ಆಟ ನೋಡುತ್ತಿದ್ದಾಗ ಮಾವ ಕಾಫಿ ಎಂಬ ದನಿ ಕೇಳಿ ತಿರುಗಿದರು ರಾಯರು. 3 ಕಪ್ ಕಾಫಿ ಹಿಡಿದು ನಿಂತಿದ್ದಳು ಸುಷ್ಮಾ. ಅದೆಷ್ಟೋ ದಿನಗಳ ಮೇಲೆ ಸುಷ್ಮಾಳನ್ನು ಆ ರೀತಿ ನೋಡಿದ ರಾಯರಿಗೆ ಸಂತೋಷವಾಗಿತ್ತು. ಅಪ್ಪುನ ಈ ರೀತಿ ನೋಡದೆ ಯಾವುದೋ ಕಾಲ ಆಗಿತ್ತಲ್ವ ಮಾವ, ಅಪ್ಪುನ ನೋಡ್ತಾ ಇದ್ದರೆ ಅಕ್ಕನನ್ನೇ ನೋಡಿದ ಹಾಗಾಗುತ್ತೆ ಎಂದು ಹೇಳಿ ಅವರ ಜೊತೆಯೇ ಕುಳಿತು ಕಾಫಿ ಕುಡಿಯಲು ಶುರು ಮಾಡಿದಳು. ಮಕ್ಕಳ ಆಟ ನೋಡುತ್ತಾ ಮುಗುಳು ನಗುತ್ತಿದ್ದ ಸುಷ್ಮಾಳನ್ನು ಕಂಡ ಸರಿಯು, ಎಷ್ಟು ಚೆನ್ನಾಗಿದೆ ಇವ್ರ ನಗು ಎಂದುಕೊಂಡಳು. ನಮಗೂ ಕಾಫಿ ಸಿಗುತ್ತಾ ನಗುತ್ತಾ ಕೇಳಿದ ಸುಶಾಂತನನ್ನು ಕಂಡು ಸುಷ್ಮಾಳ ಮುಖದ ಮೇಲಿನ ನಗು ಮಾಸಿ ಹೋಯಿತು. ಅದನ್ನು ಸರಯು ಗಮನಿಸಿದಳು. ಕಾಫಿ ತರ್ತೀನಿ ಎಂದು ಹೇಳಿ ಎದ್ದು ಹೋದಳು ಸುಷ್ಮಾ. ಆದರೆ ಕಾಫಿ ತಂದಿದ್ದು ಮಾತ್ರ ಲಕ್ಷ್ಮಿ. ಲಕ್ಷ್ಮಿಯನ್ನು ಕಂಡು ರಾಯರು ಹಾಗೂ ಸುಶಾಂತ್ ಇಬ್ಬರೂ ನಿಟ್ಟುಸಿರಿಟ್ಟರು. ರಾಯರು ಮತ್ತು ಸುಶಾಂತ್ ಇಬ್ಬರೂ ಎಸ್ಟೇಟಿನ ವಿಷಯ ಮಾತನಾಡುತ್ತಾ ಕುಳಿತಾಗ ಸರಯು ಮಕ್ಕಳಿಬ್ಬರನ್ನೂ ಒಳಗೆ ಕರೆದುಕೊಂಡು ಹೋದಳು. ಇಬ್ಬರಿಗೂ ಕೈಕಾಲು ತೊಳೆಸಿ ಬಟ್ಟೆ ಬದಲಾಯಿಸಿ ದೇವರ ಮನೆಗೆ ಕರೆದುಕೊಂಡು ಬಂದಳು. ಸಂಜೆ ದೀಪ ಹೊತ್ತಿಸಿ ಮಕ್ಕಳ ಕೈಲಿ ನಮಸ್ಕಾರ ಮಾಡಿಸಿದಳು. ಇಬ್ಬರೂ ಚೆನ್ನಾಗಿ ಆಟ ಆಡಿದ್ದರಿಂದ ಸುಸ್ತಾಗಿದ್ದರು. ಬೇಗನೆ ಊಟ ಮಾಡಿಸಿ ಎರಡೂ ಮಕ್ಕಳನ್ನು ಮಲಗಿಸಿ ಬಿಟ್ಟಳು ಸರಯು. ಹೊರಗಡೆ ವಿದ್ಯುತ್ ದೀಪಗಳು ಹೊತ್ತಿಕೊಂಡವು. ಮಕ್ಕಳನ್ನು ಮಲಗಿಸಿದ ಮೇಲೆ ಸರಯು ಗಾರ್ಡನ್ನಲ್ಲಿ ಸ್ವಲ್ಪ ಅಡ್ಡಾಡಲು ಬಂದಳು. ಗೋಡೆಯ ಬದಿಯಲ್ಲಿದ್ದ ವಾಕಿಂಗ್ ಪಾತ್ನಲ್ಲಿ ಓಡಾಡುತ್ತಾ ಇರುವಾಗಲೇ ಮೇಲಿನಿಂದ ಒಂದು ದೊಡ್ಡ ಪಾಟ್ ಕೆಳಗೆ ಬಿದ್ದಿತು. ಸರಯು ಎಂದು ಚೀರಿ ಅವಳನ್ನು ಪಕ್ಕಕ್ಕೆ ಎಳೆದುಕೊಂಡನು ಅರುಣ್. ಆದರೂ ಸಣ್ಣ ಅನಾಹುತ ಆಗಿಯೇ ಹೋಗಿತ್ತು. ಪಾಟ್ ಅವಳ ಕಾಲ ಬೆರಳನ್ನು ಸವರಿತ್ತು. ಪಾಟ್ ಬಿದ್ದ ವೇಗ ಹಾಗೂ ಭಾರಕ್ಕೆ ಕಿರುಬೆರಳು ಜಜ್ಜಿ ರಕ್ತ ಬರಲಾರಂಭಿಸಿತ್ತು. ಆ ಆಘಾತಕ್ಕೆ ಬೆಚ್ಚಿದ ಸರಯು ಅರುಣನ ತೋಳಲ್ಲಿ ಬಂಧಿಯಾದಳು. ಅದೇ ಕ್ಷಣಕ್ಕೆ ಅಲ್ಲಿಗೆ ಬಂದ ಸುಮಂತ್ ಆ ದೃಶ್ಯವನ್ನು ಕಂಡು ಕಣ್ಣಲ್ಲಿ ಕೆಂಡಕಾರತೊಡಗಿದನು. ಸರಯು ಕಾಲಿನ ಮೇಲೆ ಪಾಟ್ ಬಿದ್ದಿದ್ದು ಆಕಸ್ಮಿಕವೇ ಅಥವಾ ಬೇರೆ ಏನಾದರೂ ಕುತಂತ್ರವಿದೆಯೇ? ನೋಡೋಣ ಮುಂದಿನ ಸಂಚಿಕೆಯಲ್ಲಿ. ಇಂದಿಗೆ ಇಲ್ಲಿನ ಸಂಚಿಕೆ ಮುಕ್ತಾಯವಾಯಿತು. ಮುಂದಿನ ಕಥೆ ಮುಂದಿನ ಭಾಗದಲ್ಲಿ. ಧನ್ಯವಾದಗಳು.